ನಮಸ್ಕಾರ ಎಲ್ಲರಿಗೂ, ಜೈ ಕರ್ನಾಟಕ ಕಾರ್ಸಿಗೆ ಮತ್ತೊಮ್ಮೆ welcome sir. Sir, ಇವತ್ತು ಯಾವ ಗಾಡಿ ಜೊತೆ ಬಂದಿದೆ ಅಂದರೆ Etios 2016 ಮಾಡಲು, Gray colour sir. Gray colour ಲವ್ವರ್ಸಿಗೆ ಗಾಡಿ ಮಾತ್ರ ಎಕ್ಸ್ಟ್ರಾ ಕ್ಲಾಸ್ ಇದೆ ಸರ್. ಈಗ ಏನು ವೀಡಿಯೋ ನೋಡಿದ್ರೆ ಹಾಗೇ ಇದೆ ಗಾಡಿ. ಗಾಡಿ ಮಾತ್ರ ಸೂಪರಾಗಿದೆ. ಒಂದು ಸತಿ ಬಂದು ವಿಸಿಟ್ ಮಾಡಿ ನೋಡಿ, ನೀವೇ ಹೇಳ್ಬಿಡ್ತೀರ ಗಾಡಿ ಇಷ್ಟು ಸಖತ್ತಾಗಿದೆ ಅಂತ. ಹೆಂಗೆ ಮೇಂಟೈನ್ ಮಾಡಿದೆ ಅಂದರೆ, ಇದು showroom record sir. Showroom record ಬರೀ 1,72,000 ಓಡಿದೆ ಶೋರೂಮ್ ರೆಕಾರ್ಡು. ಗಾಡಿ ಮಾತ್ರ ಸೂಪರಾಗಿದೆ ಸರ್. ಡಾಕ್ಯುಮೆಂಟ್ ಆಗಲಿ, ಎಲ್ಲ ಗಾಡಿ ಆಗಲಿ ಒರಿಜಿನಲ್ ಕಂಡೀಷನ್ ಇದೆ. ನೀವು ಶೋರೂಮಲ್ಲಿ ನಂಬರ್ ಹಾಕಿ ಕೂಡ ಚೆಕ್ ಮಾಡ್ಕೋಬೋದು. ಶೋರೂಮ್ ರೆಕಾರ್ಡ್ ಇದೆ. ಗಾಡಿ ಸೂಪರಾಗಿದೆ. ಒಂದು ಸತಿ ಬನ್ನಿ, ವಿಸಿಟ್ ಮಾಡಿ ನೋಡಿ. ಎಲ್ಲನೂ ವೀಡಿಯೋದಲ್ಲೇ full and full full video ತೋರಿಸ್ತೀನಿ. ಎಕ್ಸ್ಟ್ರಾ ಕ್ಲಾಸ್ ಇದೆ. ಗ್ರೇ ಕಲರ್ ಅಂತಂದರೆ ಮಸ್ತ್ ಗಾಡಿ ಕಲರು. ಗಾಡಿ ಹೆವಿ ಲುಕ್ಕು, ರೋಡಲ್ಲಿ ಹೋಗ್ತಿದ್ರೆ ಹೆವಿ ಲುಕ್ಕು ಸರ್. ಗಾಡಿ ಮಾತ್ರ ಸಖತ್ತಾಗಿದೆ ಸರ್. ಇದಕ್ಕೆ ಬಂದು ವಿತ್ GPRS, ಪಾನಿ ಬಟನು ಎಲ್ಲ ಆಗಿದೆ ನೋಡಿ. ಸಿಸ್ಟಮ್ಮು, ಆ್ಯಂಡ್ರಾಯ್ಡ್ ಸಿಸ್ಟಮ್ಮು, ಇಂಟೀರಿಯರ್ ಆಗಲಿ ಎಲ್ಲ ಕ್ಲೀನಾಗಿದೆ. ಫ್ಲೋರ್ ಮ್ಯಾಟ್ ಆಗಲಿ, ಫ್ಲೋರ್ ಮ್ಯಾಟ್ ಹೊಸ್ದಾಗಿ ಹಾಕಿದೆ. ಫ್ಲೋರ್ ಮ್ಯಾಟ್ ಹಾಕ್ಸಿದ್ವಿ, ಗ್ರೀನ್ ಮ್ಯಾಟ್ ಹಾಕ್ಸಿದ್ದೀನಿ. ಎಲ್ಲನೂ ಗಾಡಿ ನೀಟನ್ನು ತಗೊಂಡೋಗಿ ನೀವು ಹಿಂಗೆ ಖರ್ಚು ಮಾಡಬೇಕು ಅನ್ನೋದೇನಿಲ್ಲ ಸರ್. ಎಲ್ಲ ಕೂಡ ಗಾಡಿ ಒರಿಜಿನಾಲಿಟಿ ಇದೆ ನೋಡಿ. ಕಿಲೋಮೀಟ್ರ್ ಕೂಡ ತೋರಿಸ್ತೀನಿ ನೋಡಿ. GPRS ಇದು, ಇಲ್ಲಿ ಡ್ರೈವರ್ ಸೇಫ್ಟಿಗೆ GPRS ಇಲ್ಲಿ ಹಾಕಿದೆ ನೋಡಿ. ಕಿಲೋಮೀಟ್ರ್ ನೋಡಿ, 1,72,572 ಓಡಿದೆ ಅಷ್ಟೇ ಸರ್ ಕಿಲೋಮೀಟ್ರ್ ಓಡಿರೋದು. ನೀವು ಬೇಕಾದ್ರೆ ಚೆಕ್ ಮಾಡ್ಕೋಬೋದು. ಮತ್ತು GPRS customer ಸೇಫ್ಟಿಗೂ ಡ್ರೈವರ್ ಸೇಫ್ಟಿಗೂ ಎರಡೂ ಕೂಡ ಮೂರು ಬಟನ್ ಹಾಕಿದೆ. ಯಾಕಂದರೆ RTO rules ಏನಿದೆ ಅದು GPRS ಹಾಕ್ಲೇಬೇಕು ಅಂತ ಹಾಕ್ಸ್ಬಿಟ್ಟಿದ್ದೀವಿ. ಒಬ್ಬೊಬ್ರು ಹಾಕ್ಕೊಡಲ್ಲ, ನಾವು ಅದೆಲ್ಲ ಹಾಕ್ಕೊಡಲ್ಲ ಅಂತಂತಾರೆ, ಬಟ್ ನಾವು ಹಾಕ್ಬಿಟ್ಟಿದ್ದೀವಿ. ಅದು ನಿಮ್ಗೆ ಯಾವುದು ತಗೊಂಡೇ ಖರ್ಚು ಮಾಡ್ಬೇಕನ್ನೋದು ಬೇಕಾಗಿಲ್ಲ ನೋಡಿ. ಎಲ್ಲ ಮೂರು GPRS ಇದೆ, ಮೂರು ಬಟನ್ ಕೊಡುತ್ತೆ. ಕಸ್ಟಮರ್ ಸೇಫ್ಟಿ ಮತ್ತು ಡ್ರೈವರ್ ಸೇಫ್ಟಿ ಎಲ್ಲ ಇದೆ. ಗಾಡಿ ಮಾತ್ರ ನೋಡಿ ಸರ್, ಇಂಟೀರಿಯರ್ ಲುಕ್ ಆಗಲಿ ಔಟ್ಲುಕ್ ಆಗಲಿ ಎಲ್ಲ ಕಂಡೀಷನ್ ಹೆಂಗಿದೆ ಅಂತ ಬಂದು ನೋಡಿ. ಕಂಡೀಷನ್ ಎಲ್ಲ ನೋಡಬೇಕು ಅಂದರೆ ವೀಡಿಯೋದಲ್ಲಿ ತುಂಬ ದೂರದಿಂದ ಬರೋರಿಗೋಸ್ಕರ ವೀಡಿಯೋಗಳು ಮಾಡ್ತಾಯಿದ್ದೀನಿ ಸರ್. ಅಲ್ಲೇ ನೋಡ್ಕೊಂಡು ನೀವು ಅಲ್ಲೇ ಕೂತ್ಕೊಂಡು ವೀಡಿಯೋ ಇಷ್ಟ ಆದರೆ ಲೊಕೇಶನ್ ಕೇಳಿ ಬನ್ನಿ, ರೇಟು ಕೇಳಿ, ಹೆಚ್ಚು ಕಮ್ಮಿ ಆಗೇ ಆಗುತ್ತೆ ಸರ್. ಇದು ಫುಲ್ ಕ್ಯಾಶಿಗೂ ಆಗುತ್ತೆ, ಲೋನ್ ಆಪ್ಷನ್ಗೂ ಕೊಡ್ತೀವಿ ಸರ್. ಲೋನ್ ಬಂದು ನಿಮಗೆ ಈ ಗಾಡಿ ಮೇಲೆ ಬಂದು ಒಂದು 2.80ಯಿಂದ 3 ಲಕ್ಷ, 2.80ರಿಂದ 3 ಲಕ್ಷ ಲೋನ್ ಆಗುತ್ತೆ. ಸೊ ಅದ್ರ ಮೇಲೆ ಮಿಕ್ಕಿದ್ದು ಬಂದು ಉಳ್ಕಿ ಡೌನ್ ಪೇಮೆಂಟ್ ಮಾಡಬೇಕಾಗುತ್ತೆ. ನಿಮಗೆ ಲೋನ್ ಬಗ್ಗೆ ಎಲ್ಲ ಗೊತ್ತಿದ್ದರೆ, ಲೋನ್ ಗೊತ್ತಿರೋರು ಇದ್ದರೆ ಮಾಡಿಸ್ಕೊಳ್ಳಿ. ಆಮೇಲೆ Etios ಅಂದ್ರೇ ಬೂಟ್ ಸ್ಪೇಸು ಸರ್. ನೋಡಿ ಗಾಡಿ ಸೂಪರಾಗಿದೆ. ಬೂಟ್ ಸ್ಪೇಸ್ ನೋಡಿ ಸರ್. ನೋಡಿ, ಇದು ಕಂಪ್ನಿ ಸೀಲು. ಇದು ಬಂದು ನಿಮ್ಗೆ ಯಾವುದೂ ಚೇಂಜಸ್ ಆಗಿಲ್ಲ, ಅದರಿಂದ ಅದನ್ನು ತೋರಿಸ್ಬಿಡ್ತಾ ಇದ್ದೀನಿ. ಮತ್ತು ಬೂಟ್ ಸ್ಪೇಸ್ ನೋಡಿ ಸೂಪರಾಗಿದೆ. ಆಮೇಲೆ ಲೋನ್ ಬಗ್ಗೆ ಹೇಳ್ತಿದ್ದೆ, ಯಾರೋ ಒಬ್ಬರು ಕಮೆಂಟಲ್ಲಿ ಕಮೆಂಟ್ ಮಾಡಿದರು, ನೀವು ಕೊಡೋ 5-6 ಲಕ್ಷ ಗಾಡಿಗೆ ನಾವು ಸ್ವಂತ ಮನೆ ನಿಮಗೆ ಕೊಡ್ಬೇಕಂತ. ಸರ್, ಸ್ವಂತ ಮನೆ ನಮ್ಗೆ ಯಾವ ಸ್ವಂತ ಮನೆಯೂ ಕೊಡಬೇಡಿ, ಏನೂ ಕೊಡಬೇಡಿ. ನಮಗೆ ಗಾಡಿಗೆ ನಮ್ಮ ರೇಟಿಗೆ ದುಡ್ಡು ಕೊಟ್ಟರೆ ಸಾಕು, ನೀವು ಗಾಡಿ ಎತ್ಕೊಂಡು ಹೋಗ್ಬೋದು. ಲೋನ್ ಬಗ್ಗೆ ಕೆಲವು ಜನ ಗೊತ್ತಿಲ್ಲ ಅಂತೋಸ್ಕರ ಹೇಳ್ತಾ ಇದ್ದೀವಿ. ಫೈನಾನ್ಸ್ ಅವ್ರು ಏನು ಕೇಳ್ತಾರೆ ಅನ್ನೋದು ನಮಗೆ ಗೊತ್ತು. ಸೊ ಅದಕ್ಕೋಸ್ಕರ ಅದನ್ನು ನಾನು ಹೇಳಿರೋದು ಅವರಿಗೆ ಅರ್ಥ ಆಗಿಲ್ವ ಅಂತ ಕಾಣುತ್ತೆ. ಅದರಿಂದ ಕೇಳಿದ್ದಾರೆ, ಅವ್ರಿಗೂ ರಿಪ್ಲೈ ಮಾಡಿದ್ದೀನಿ. ಮತ್ತೆ ಅವ್ರು ರಿಪ್ಲೈ ಮಾಡಿಲ್ಲ. ಬಟ್ ಆದರೆ ಅವ್ರು ಕೇಳಿರೋದೇನು ಅಂದರೆ ಕ್ವಶನು, ಇಷ್ಟು ದುಡ್ಡಿಗೆ ನಿಮಗೆ ನಮ್ಮ ಮನೆಯೇ ಕೊಡಬೇಕಾ ಅಂತ. ನಾನು ಯಾರನ್ನೂ ಮನೆ ಕೊಡು ಅಂತ ಹೇಳಿಲ್ಲ, ಏನೂ ಹೇಳಿಲ್ಲ. ಫೈನಾನ್ಸ್ ಅವ್ರು ಕೇಳೋದೇನು ಅಂತಂದರೆ ಸ್ವಂತ ಮನೆ ಇರಬೇಕು ಮತ್ತು ಸಿಬಿಲ್ ಸ್ಕೋರ್ 700 ಇರಬೇಕು. ಅವ್ರ ರೂಲ್ಸ್ ಹಂಗಿದೆ, ನಾವೇನೂ ಮಾಡೋಕ್ಕಾಗಲ್ಲ. ಈಗ ನಾವೇನು ಲೋನ್ ಮಾಡಲ್ಲ, ನಾವು ಲೋನ್ ಮಾಡೋದಾದ್ರೆ ಆಯಿತು ಬಿಡಪ್ಪ, ಈ ರೂಲ್ಸ್ ಐತೆ, ಹಿಂಗೇನೋ ಚೇಂಜ್ ಮಾಡ್ಕೊ ಅಡ್ಜಸ್ಟ್ ಮಾಡ್ಕೊಳ್ಳೋ ಅನ್ಬೋದು. ಅದು ಫೈನಾನ್ಸ್ ರೂಲ್ಸು. ಸೊ ಫೈನಾನ್ಸ್ ಬಗ್ಗೆ ನಿಮಗೆ ಗೊತ್ತಿದ್ದರೆ ನೀವು ಮಾಡಿಸ್ಕೊಂಬನ್ನಿ. ನಿಮಗೆ ಗೊತ್ತು ಫೈನಾನ್ಸಲ್ಲಿ ಏನೇನು ಕೇಳ್ತಾರೆ. ಸ್ವಲ್ಪ ಜನ ಗೊತ್ತಿರುತ್ತೆ, ಒಂದು ಸ್ವಲ್ಪ ಜನ ಗೊತ್ತಿಲ್ವ ಕಾಣುತ್ತೆ. ಇನ್ನೂ ಸ್ವಲ್ಪ ಜನ ತುಂಬಾ ಏನು ಅಂದರೆ ಏನೋ ಗೊತ್ತಿಲ್ಲ. ಅದಕ್ಕೋಸ್ಕರ ಹೇಳೋದು, ಏನು ಫೈನಾನ್ಸಲ್ಲಿ ಕೇಳ್ತಾರೆ ಅಂದರೆ ಸಿಬಿಲ್ ಸ್ಕೋರ್ ಕೇಳ್ತಾರೆ, ಮತ್ತು ಸ್ವಂತ ಮನೆ ಪ್ರೂಫ್ ಇದೆಲ್ಲ ಕೇಳ್ತಾರೆ. ಸೊ ಸರ್, ನಿಮಗೆ ಗೊತ್ತಿರೋ ಫೈನಾನ್ಸಲ್ಲಿ ಏನೇನು ಪ್ರೂಫ್ ಬೇಕಂತೆಲ್ಲ ಕೇಳ್ಕೊಳ್ಳಿ. ಗಾಡಿ ಎಲ್ಲೈತೆ ಅಂತ ಕೇಳಿ. ನಮ್ಮ ಬೆಂಗಳೂರು ಸರೌಂಡಿಂಗ್ ಎಲ್ಲ ಗಾಡಿ ಇರೋದು. ಸೊ ಗಾಡಿ ಸೂಪರಾಗಿದೆ. ಗಾಡಿ ಬಂದು ಒಂದು ಸತಿ ವಿಸಿಟ್ ಮಾಡಿ ನೋಡಿ. ಇದಲ್ದವ್ರೆ ಬೇರೆ ಗಾಡಿ ಎಲ್ಲ ಸಿಗ್ತವೆ. ಸರ್, ವೀಡಿಯೋನ ಮರೀದಲ್ಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸರ್, ತುಂಬ ಜನ ಸಬ್ಸ್ಕ್ರೈಬ್ ಮಾಡಿ ನೋಡ್ತಿದ್ದಾರೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಮಾಡ್ತಾರೋರಿಗೆ, ಹೆಲ್ಪ್ ಮಾಡ್ತಾರೋರಿಗೆ ತುಂಬ ಧನ್ಯವಾದಗಳು. ಮತ್ತು ವೀಡಿಯೋ ಹಾಗೆ ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು ಸರ್. ಬನ್ನಿ ಸರ್, ಎಲ್ಲ ಗಾಡಿ ನಮ್ಮ ರೇಟಲ್ಲಿ ಕಮ್ಮಿ ಸಿಗುತ್ತೆ.